ಎಲ್ಲರಿಗೂ ನಮಸ್ಕಾರ. Bijkal Diaries ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶರಣು ಬಿಜ್ಕಲ್. ನವರಾತ್ರಿ ಹಬ್ಬದ ವಿಶೇಷವಾಗಿ ಇವತ್ತು ನಾವು ಕಾರಟಗಿಯ ಶ್ರೀ ವಾಸವಿ ದೇವಿ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನದ ಸುತ್ತಲೂ ಆವರಿಸಿದ ವಿದ್ಯುತ್ ದೀಪದ ಅಲಂಕಾರಗಳು ಕಣ್ಮನ ಸೆಳೆಯುತ್ತವೆ.
ಶರಣೋ ಜಗದೀಶ್ವರಿ ಶರಣೋ ಪರಮೇಶ್ವರಿ ಶರಣೋ ಜಗದೀಶ್ವರಿ ಅಮ್ಮ ಶರಣೋ ಜಗದೀಶ್ವರಿ ಶರಣೋ
ಹಾಗೆಯೇ ದೀಪದ ಬೆಳಕಿನಲ್ಲಿ ಕಂಗೊಳಿಸುತ್ತಿರುವ ತಾಯಿ ವಾಸವಿ ದೇವಿಯ ಅಲಂಕಾರವನ್ನು ಕಣ್ತುಂಬಿಕೊಂಡೆವು.
ಪರಮೇಶ್ವರಿ ದೇವಿ ಈ ಜಗವ ಕಾಯುವ ಅಂಬ ಭವಾನಿ ಕಾತ್ಯಾಯಿನಿ ಗೌರಿ ಪರಮೇಶ್ವರಿ ದೇವಿ ಈ ಜಗವ ಕಾಯುವ ಅಂಬ ಭವಾನಿ ಸರ್ವೇ ಭದ್ರಾಣಿ ಸಂಕಟಹಾರಿಣಿ ಪೆನಗೊಂಡ ವಾಸಿನಿ ವಿಶ್ವರೂಪಿಣಿ ಸರ್ವೇ ಭದ್ರಾಣಿ ಸಂಕಟ.
ದೇವಸ್ಥಾನದ ಆವರಣದಲ್ಲಿ ನಡೆಯುತ್ತಿರುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ದಿನನಿತ್ಯ ನಡೆಯುವ ವಿವಿಧ ಕಾರ್ಯಕ್ರಮಗಳ ವಿವರವನ್ನು ದೇವಸ್ಥಾನದ ಕಮಿಟಿಯವರು ಹೇಳ್ತಾರೆ, ಕೇಳೋಣ ಬನ್ನಿ.
ಶರಣು ಜಗದೀಶ್ವರಿ ಶರಣು
ಎಲ್ಲರಿಗೂ ನಮಸ್ಕಾರ, ಜೈ ವಾಸವಿ. ಇದು ಆರ್ಯವೈಶ್ಯ ಸಮಾಜ ಹಾಗೂ ಆರ್ಯವೈಶ್ಯ ಮಹಿಳಾ ಮಂಡಳಿಯ ಕಡೆಯಿಂದ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿಯಲ್ಲಿ ನಡೆಯುತ್ತಿರುವ ನವರಾತ್ರಿಯ ಸಂಭ್ರಮ. ಇಲ್ಲಿ ನವರಾತ್ರಿ ಅಂದರೆ ವಿಜಯದಶಮಿ ಹಿಡಿದು ಹತ್ತು ದಿನಗಳು ಸಹ ವಾಸವಿ ಕನ್ನಿಕಾ ಪರಮೇಶ್ವರಿ ಅಮ್ಮನವರಿಗೆ ದಿನ ಒಂದು ಅಲಂಕಾರ ಮಾಡ್ತೀವಿ. ಅರಿಶಿಣ ಕುಂಕುಮ ಅಲಂಕಾರ, ಸರಸ್ವತಿ ಅಲಂಕಾರ, ಇವತ್ತು ವಿಶೇಷವಾಗಿ ವೆಂಕಟರಮಣನ ಅಲಂಕಾರ, ನಿನ್ನೆ ವಿಶೇಷವಾಗಿ ಧನಲಕ್ಷ್ಮಿ ಅಲಂಕಾರ, ಕೃಷ್ಣನ ಅಲಂಕಾರ, ಅಡಿಕೆ ವಿಳೆದೆಲೆ ಅಲಂಕಾರ, ಹೀಗೆ ಹತ್ತು ಅಲಂಕಾರಗಳಲ್ಲಿ ಅಮ್ಮ ವಿಜೃಂಭಣೆಯಿಂದ ಈ ನವರಾತ್ರಿ ಉತ್ಸವಗಳಲ್ಲಿ ಮೆರೆಯುತ್ತಿರ್ತಾಳಂತಿರ್ಬೋದು. ಇದು ಕೇವಲ ನಮ್ಮ ಸಮಾಜಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇಡೀ ಕಾರಟಗಿಗೆ ಹಾಗೂ ಸುತ್ತಮುತ್ತ ಎಲ್ಲ ಹಳ್ಳಿ ಭಾಗದವರು ಅಮ್ಮನ ವೀಕ್ಷಣೆಗಾಗಿ ದಿನ ಬರೋದ್ರಿಂದ ನಾವಿಲ್ಲಿ ಹತ್ತು ದಿನನೂ ಒಂದೊಂದು ದಿನ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡಿದ್ದೀವಿ. ಇವತ್ತು ಕರೋಕೆ ಮೂಲಕ ಹಾಡುಗಳ ಒಂದು ಮನೋರಂಜನೆ ಕಾರ್ಯಕ್ರಮ ಇದೆ. ಅದೇ ರೀತಿ ನಿನ್ನೆ ಮಹಿಳೆಯರು ವಿಶೇಷವಾಗಿ ಕಳಸಗಳನ್ನು ತಯಾರಿ ಮಾಡಿ ಆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ನೋಡೋದಕ್ಕೆ ಎರಡು ಕಣ್ಣು ಸಾಲದೆ ಆಗಿತ್ತು.
ನಾಳೆ ಸೋಮವಾರ ನೃತ್ಯ ಕಾರ್ಯಕ್ರಮಗಳ ಒಂದು ವೀಕ್ಷಣೆ ಇದೆ. ಹೀಗೆ ದಿನ ಒಂದು ಭಕ್ತಾದಿಗಳಿಗೆ ಹಾಗೂ ಎಲ್ಲರಿಗೂ ಅಮ್ಮನವರ ಸೇವೆ ಕಾರ್ಯಕರ್ತದಲ್ಲಿ ನೃತ್ಯ ಸೇವೆ, ಹಾಡಿನ ಸೇವೆಗಳನ್ನು ಸಹ ನಮ್ಮ ಸಮಾಜದಿಂದ ಕೈಕೊಂಡಿದ್ದೀವಿ ಅಂತ ಹೇಳ್ಬೋದು. ಇದಕ್ಕೆ ತಮ್ಮ ಧನು ಮನ ಧನದಿಂದ ಸಹಕರಿಸಿ ಅಂತ ಕೇಳ್ಕೊಳ್ತಾ ಎಲ್ಲರಲ್ಲಿ ಪ್ರಾರ್ಥಿಸ್ಕೊಳ್ಳುತ್ತೇನೆ. ಇವತ್ತು ನವರಾತ್ರಿಯ ವಿಶೇಷವಾಗಿ ಅಮ್ಮನವರು ಚಂದ್ರಘಂಟ ಅನ್ನೋ ಅವತಾರದಲ್ಲಿ ಇರ್ತಾರೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಈಗ ಇದೇ ರೀತಿಯಲ್ಲಿ ಮೂರನೇ ಅವತಾರ ಚಂದ್ರಘಂಟ. ಅಂದರೆ ದುರ್ಗಾವ ಅವತಾರವನ್ನು ತಾಳಿದ ನಂತರ ಶಾಂತಿ ಸ್ವರೂಪ ತೋಳೋ ತೋರೋದಕ್ಕಾಗಿ ವಹಿಸಿದಂತಹ ಪಾತ್ರ ಇದು ಚಂದ್ರಘಂಟ ಅವತಾರ. ಆ ಅವತಾರದ ನೆನಪಿಗೋಸ್ಕರ ನಮ್ಮ ದೇವಸ್ಥಾನದಲ್ಲಿ ವೆಂಕಟರಮಣನ ಅಲಂಕಾರ ಮಾಡಿದ್ದೀವಿ ಅಂತ ಹೇಳ್ಬೋದು.
ಮೇಡಮ್, ಅಲ್ಲಿ ನಾವು ಲೈಟ್ ಯಾಕೆ ಹಾಕಿಲ್ಲ ಅಂತಂದು ಅರ್ಚಕರನ್ನ ಕೇಳಿದ್ವಿ.
ಹ್ಮ್
ಅದೇ ತಿರುಪತಿದು ಏನೋ ಹೇಳಿದ್ರು.
ಎಲ್ಲಿ ಲೈಟ್ ಹಾಕಿಲ್ಲ ಅಂತ? ಹಾ, ಅಂದ್ರೆ ದೀಪದ ಬೆಳಕಿನಲ್ಲೇ ದೇವರ ದರ್ಶನ ಮಾಡಬೇಕು ಅನ್ನೋದು ಅಲ್ಲಿನ ಪದ್ಧತಿ.
ಅದೇ ಏನು ಮೇಡಮ್?
ದೀಪದ ಬೆಳಕದಲ್ಲಿ ದರ್ಶನ ಮಾಡಿದ್ರೆ ಜ್ಯೋತಿ ಸ್ವರೂಪ ನಮ್ಮ ದೇಹವನ್ನ, ನಮ್ಮ ಇಡೀ ಮನಸ್ಸನ್ನ ಪಾಸಿಟಿವ್ ಎನರ್ಜಿ ಕಡೆ, ಅಂದ್ರೆ ಧನಾತ್ಮದ ಕಡೆ ಒಯ್ತದ. ಅಂದ್ರೆ ನ್ಯಾಚುರಲ್ ನ್ಯಾಚುರಲ್ಲೇ, ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ಲೇ ಅನ್ನೋದನ್ನ ಅಲ್ಲಿ ವ್ಯಕ್ತಪಡಿಸ್ತಿದ್ದಾರೆ. ಹಾಗಾಗಿ ದೀಪದ ಬೆಳಕಿನಲ್ಲೇ ದೇವರ ದರ್ಶನ ಮಾಡೋದು ಧನಾತ್ಮಕ ಬೆಳವಣಿಗೆಯನ್ನ ನಿರೂಪಿಸೋದು.
ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಮೂರನೇ ದಿನದ ನವರಾತ್ರಿ ದಿನ. ನಾವು ನಮ್ಮ ವಾಸವಿ ಸಂಘದಿಂದ ಈ ಒಂದು ವಾಸವಿ ಕಲಾ ದೇವಸ್ಥಾನದಲ್ಲಿ ಹತ್ತು ದಿನನೂ ವಿವಿಧ ಥರದ ಅಲಂಕಾರದ ವ್ಯವಸ್ಥೆಯನ್ನು ಮಾಡಿರ್ತೀವಿ. ದೇವಿಗೆ ವಿವಿಧ ಥರದ ಅಲಂಕಾರಗಳನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಪ್ರಸಾದ ವಿತರಣೆ ಕೂಡ ಇದೆ. ಅದ್ರ ಜೊತೆಗೆ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಪಾಲ್ಗೊಂಡಿದ್ದೀವಿ, ಕೈಗೊಂಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಒಂದು ನೃತ್ಯ ಕಾರ್ಯಕ್ರಮ ಇರ್ಬೋದು, ಆಮೇಲೆ ದೇವರ ಭಜನೆ ಕಾರ್ಯಕ್ರಮ ಇರ್ಬೋದು, ಆಮೇಲೆ ಕರೋಕೆ ಜೊತೆ ದೇವರ ಹಾಡುಗಳಿರ್ಬೋದು, ದೇವರ ಹಾಡುಗಳ ಅಂತ್ಯಾಕ್ಷರಿ ಕಾರ್ಯಕ್ರಮ, ಜೊತೆಗೆ ಕಳಸ ಕಳಸ ರೆಡಿ ಮಾಡೋದು, ಯಾವ ರೀತಿ ಕಳಸಗಳನ್ನು ರೆಡಿ ಮಾಡ್ಬೋದು, ಈ ರೀತಿ ವಿವಿಧ ಥರದ ಎಲ್ಲ ಒಂದು ವಯಸ್ಸಿನ ಜನರಿಗೆ, ಅಂದರೆ ಆಂಟಿಯವ್ರಿಗೆ ಇರ್ಬೋದು, ಮಕ್ಕಳಿಗಿರ್ಬೋದು, ಎಲ್ಲ ಥರದ ನೃತ್ಯಗಳನ್ನು ನಾವು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.
ಅಷ್ಟಸಿದ್ಧಿಗಳ ಅಧಿಪತಿಯು ನೀನು, ಅಷ್ಟಯೋಗಗಳ ತತ್ವವು ನೀನು, ಅಷ್ಟಶಕ್ತಿ ಪೀಠಗಳಿಗೆ ಆಧಾರ ಮೂರ್ತಿಯು ಪೆನಗೊಂಡ ವಾಸಿನಿ ವಿಶ್ವರೂಪಿಣಿ. ಅಷ್ಟಶಕ್ತಿ ಪೀಠಗಳಿಗೆ ಆಧಾರ ಮೂರ್ತಿಯು ಪೆನಗೊಂಡ ವಾಸಿನಿ ವಿಶ್ವರೂಪಿಣಿ.
ಶರಣು ಜಗದೀಶ್ವರಿ, ಶರಣು ಪರಮೇಶ್ವರಿ, ಶರಣು ಜಗದೀಶ್ವರಿ ಅಮ್ಮ ಶರಣು ಜಗದೀಶ್ವರಿ ಶರಣು ಪರಮೇಶ್ವರಿ ಶರಣು ಜಗದೀಶ್ವರಿ ಅಮ್ಮ.